ಕಾಯಿಲೆಯಿಂದ ಬಳಲಿ ನಿತ್ರಾಣರಾಗಿ gudibande ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ವೃದ್ಧರೊಬ್ಬರನ್ನು chikkaballapur ದ ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿಯ ಪದಾಧಿಕಾರಿಗಳು ಬೆಂಗಳೂರಿನ ಆಟೋರಾಜ ಅನಾಥಾಶ್ರಮಕ್ಕೆ ದಾಖಲು ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
THO, taluk ವೈದ್ಯಾಧಿಕಾರಿಗಳು ನಮ್ಮ ದೂರವಾಣಿ ಮೂಲಕ ನಮ್ಮ ಕಚೇರಿಗೆ ಮಾಹಿತಿ ಕೊಟ್ಟಾಗ ನಾವು ಇಲ್ಲಿಗೆ ಬಂದು ಕಳೆದ 3 ದಿವಸಗಳ ಹಿಂದೆ ಒಂದು ಆಪ್ತ ಸಮಾಲೋಚನೆ ಮಾಡಿದಾಗ ಇವರಿಗೆ ಯಾರೂ ವಾರಸುದಾರ ಇರುವುದಿಲ್ಲ ಎಂದು ನಮಗೆ ಮಾಹಿತಿ ಬಂದಿರುತ್ತದೆ. ಆದ್ದರಿಂದ ಇಲ್ಲಿ ಯಾಕೆಂದರೆ ಪೇಷಂಟ್ಗಳಿಗೆ ತುಂಬ ಆಗ್ತಾ ಇರೋದ್ರಿಂದ ಹಾಗೂ ಹೆಚ್ಚಿನ ಕಾಲ ಒಂದು ಆಸ್ಪತ್ರೆಯಲ್ಲಿ ಇರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಆರೋಗ್ಯ ಅಧಿಕಾರಿಗಳು ತಿಳಿಸುವುದರಿಂದ ಇವರಿಗೆ ನಾವು ಬೆಂಗಳೂರಿನ ಆಟೋ ರಾಜ ಹೋಮ್ ಆಫ್ ಹೋಪ್ ಎಂಬ ವೃದ್ಧಾಶ್ರಮಕ್ಕೆ ಇವತ್ತು ನಾವು ಪುನರ್ವಸತಿ ಇವರಿಗೆ ಅಂಜನಪ್ಪ ಎಂಬ 60 ವರ್ಷ ಅವರಿಗೆ ಪುನರ್ವಸತಿ ಕಲ್ಪಿಸಲು ನಾವು ಇದೇ ಸರ್ಕಾರಿ ಆಂಬುಲೆನ್ಸ್ ವಾಹನ ಮೂಲಕ ಆಶ್ರಮಕ್ಕೆ ದಾಖಲು ಮಾಡ್ತಾ ಇದ್ದೀವಿ.
ಮೇಲೆ ಏಳಲಾರದ ಅತ್ಯಂತ ನಿತ್ರಾಣ ಸ್ಥಿತಿಯಲ್ಲಿ gudibande ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಸುಮಾರು 60 ವರ್ಷ ವಯಸ್ಸಿನ ಅಂಜಿನಪ್ಪ ತೆಲುಗು ಭಾಷಿಕ ಆಂಧ್ರಪ್ರದೇಶದವನೆಂಬ ಅನುಮಾನವಿದೆ. gudibande ಸರ್ಕಾರಿ ಆಸ್ಪತ್ರೆಯ ತಾಲ್ಲೂಕು ಆರೋಗ್ಯಾಧಿಕಾರಿಗಳ ಮನವಿಯಂತೆ ಜಿಲ್ಲಾ ಹಿರಿಯ ನಾಗರಿಕ ಸಹಾಯವಾಣಿಯ ಪದಾಧಿಕಾರಿಗಳು ಇಂದು ಬೆಂಗಳೂರಿನ ಆಟೋರಾಜ ಅನಾಥಾಶ್ರಮಕ್ಕೆ ದಾಖಲು ಮಾಡಿದರು. ಈ ಸಮಯದಲ್ಲಿ ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿಯ ಜಿಲ್ಲಾ ಸಂಯೋಜಕ ಎಂ ಶ್ರೀನಿವಾಸ್, ಆಪ್ತ ಸಮಾಲೋಚಕರಾದ ಮಂಜುನಾಥ್ ಹಾಗೂ ಪವನ್ ಕಲ್ಯಾಣ್ ಇದ್ದರು.